ಸ್ನೇಹಿತರೆ, ನೀವು ಹುಟ್ಟು ಬೆಳೆದ ಧರ್ಮ, ನೀವು ಮನೆಯಲ್ಲಿ ಆಚರಣೆ ಮಾಡುವಂತಹ ಪೂಜಾ ವಿಧಾನಗಳು, ನಿಮ್ಮ ಪದ್ಧತಿಗಳು, ಅಂದ್ರೆ ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ನಿನ್ನ ರಿಲಿಜಿಯನ್ನೇ ನಿನ್ನ ಸಾವಿನ ವಾರೆಂಟ್ ಆಗಬಹುದು ಅಂತ ನೀವ್ ಯಾವತ್ತಾದ್ರೂ ಯೋಚನೆ ಮಾಡಿದ್ರ? ಮಾಡಿರ್ಬೋದೇನೋ, ಮಾಡ್ದೇನೋ ಇರ್ಬೋದೇನೋ. ಆದ್ರೆ ಇವತ್ತು ನಾನು ಹೇಳೋಕೊಟ್ಟಿರುವಂತಹ ಕತೆ ಕೇಳಿದ ಮೇಲೆ ನಿಮ್ಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಒಂದೆಡೆ ಕಾಶ್ಮೀರದ ಸುಂದರ ಪಹಲ್ಗಾಮ್, ಇನ್ನೊಂದೆಡೆ ಆಸ್ಟ್ರೇಲಿಯಾದ ಮಾಡ್ರನ್ ಸಿಟಿ ಸಿಡ್ನಿ. ಈ ಎರಡೂ ಜಾಗಗಳಲ್ಲಿ ಒಂದೇ ಕಾಮನ್ ವಿಷಯ. ಅಲ್ಲಿ ಜನರನ್ನ ಸಾಯಿಸುವ ಮೊದಲು ಒಂದು ಪ್ರಶ್ನೆಯನ್ನ ಸಾಯಿಸುವವನು ಕೇಳ್ಕೊತಾ ಇದ್ದಾನೆ. ಅವನ ಹೆಸರೇನು, ಅವನು ಯಾವ ದೇವರನ್ನ ಪೂಜಿಸ್ತಾ ಇದ್ದಾನೆ? ಉತ್ತರ ತಪ್ಪಾಗಿದ್ರೆ ಬೂಮ್, ಕತೆ ಮುಗೀತು. ಇವತ್ತು ನಾನು ನಿಮ್ಗೆ ಹೇಳಲಿರುವ ಕತೆ ಕೇವಲ ಎರಡು ದಾಳಿಗಳ ಬಗ್ಗೆ ಅಲ್ಲ, ಇದು ಇಡೀ ಜಗತ್ತಿನ ಕಣ್ಣಿಗೆ ಮಣ್ಣೆರಚುತ್ತಿರುವ ಗ್ಲೋಬಲ್ ಸ್ಕ್ಯಾಮ್ನ ಬಗ್ಗೆ. ಲೆಫ್ಟ್ ಎಕೋಸಿಸ್ಟಮ್ ಮುಚ್ಚಿಟ್ಟಿರುವ ಕರಾಳ ಸತ್ಯವನ್ನ ಇವತ್ತು ನಾವು ಡಿಕೋಡ್ ಮಾಡಲಿದ್ದೇವೆ. ಸ್ವಾಗತ, ಇದು ವಾಸ್ತವದ ಅನಾವರಣ. ನೋಡಿ, ನಮಗೆಲ್ರಿಗೂ ಕೋಇನ್ಸಿಡೆನ್ಸ್ ಅಂದ್ರೆ ಇಷ್ಟ. ಆದ್ರೆ Geopolitics ನಲ್ಲಿ ಕೋಇನ್ಸಿಡೆನ್ಸ್ ಅನ್ನುವ ಮಾತೇ ಇರಲ್ಲ, ಇರುವುದು ಕೇವಲ ಪ್ಯಾಟರ್ನ್. ಮೊದಲು ಏಪ್ರಿಲ್ ತಿಂಗಳಿಗೆ ಹೋಗೋಣ. ಜಾಗ ಪಹಲ್ಗಾಮ್, ಕಾಶ್ಮೀರ. ಅಲ್ಲಿಗೆ ಬಂದ ಟೂರಿಸ್ಟ್ಗಳು ಯಾರು? ಸಾಮಾನ್ಯ ಭಾರತೀಯರು, ರಜಾ ಮಜಾ ಮಾಡಲು ಬಂದವರು. ಭಯೋತ್ಪಾದಕರು ಅಲ್ಲಿ ಹೋಗ್ತಾರೆ, ಹೋಗಿ ಅವರನ್ನ ಚೆಕ್ ಮಾಡ್ತಾರೆ. ಹೋ, ನೀನು ಹಿಂದೂನಾ, ಪಕ್ಕಕ್ಕೆ ಬಾ ಅಂತ ಕರೀತಾರೆ. ಓ, ನೀನು ಮುಸ್ಲಿಮಾ, ಚಲೋ ಬೈ ಅಂತ ಕಳಿಸ್ತಾರೆ. ಮತ್ತು ಕೆಲವೇ ಕ್ಷಣಗಳಲ್ಲಿ 26 ಹಿಂದೂಗಳ ಹೆಣ ಬೀಳ್ತವೆ. ಮಹಿಳೆಯರಿಗೆ ಏನ್ ಹೇಳ್ತಾರೆ ಗೊತ್ತಾ? ಹೋಗಿ ಜಗತ್ತಿಗೆ ಹೇಳಿ, ನೀವು ಹಿಂದೂಗಳು, ಅದಕ್ಕೆ ನಾವು ನಿಮ್ಮನ್ನ ಕೊಂದೆವು ಅಂತ. ಈಗ ಕಟ್ ಮಾಡಿದ್ರೆ ಡಿಸೆಂಬರ್ ತಿಂಗಳು, ಸಿಡ್ನಿ, ಆಸ್ಟ್ರೇಲಿಯಾ. ಅದೇ ಸ್ಕ್ರಿಪ್ಟು, ಅದೇ ಮೈಂಡ್ ಸೆಟ್ಟು. ಯಹೂದಿಗಳ ಹಬ್ಬ ಹನುಕ್ಕ ನಡೀತಾ ಇದೆ. ಮಕ್ಕಳು ಆಟ ಆಡ್ತಾ ಇದ್ದಾರೆ. ಅಲ್ಲಿಗೆ ಬರೋದು ಯಾರು? ಒಬ್ಬ ತಂದೆ ಮತ್ತು ಮಗ, ಕೈಯಲ್ಲಿ ಬಂದೂಕು. ಅವರು ಅಲ್ಲಿಗೆ ಪಿಕ್ನಿಕ್ ಮಾಡಲು ಬಂದಿರ್ಲಿಲ್ಲ, ಅವ್ರು ಬಂದಿದ್ದು ಯಹೂದಿಗಳನ್ನ ಹುಡುಕಿ ಹುಡುಕಿ ಕೊಲ್ಲಲು. ಈಗ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಸಿಡ್ನಿ ಅಟ್ಯಾಕ್ ಮಾಡಿದವರ ಹಿನ್ನೆಲೆಯನ್ನ ಹುಡ್ಕೊಂಡು ಹೋದ್ರೆ ಏನ್ ಸಿಕ್ತು ಗೊತ್ತಾ? Yes, you guessed it right, Pakistan. ಇಲ್ಲಿ ಪ್ರಶ್ನೆ ಇರೋದು ವ್ಯಕ್ತಿ ಬಗ್ಗೆ ಅಲ್ಲ, ಆ ಐಡಿಯಾಲಜಿ ಬಗ್ಗೆ. ಪಹಲ್ಗಾಮ್ನಿಂದ ಸಿಡ್ನಿಯವರೆಗೆ ಆ ದ್ವೇಷದ ರಫ್ತು ಎಲ್ಲಿಂದ ಬರ್ತಾ ಇದೆ ಸ್ವಾಮಿ? ಇಲ್ಲಿ ಒಂದು ತಮಾಷೆ ಇದೆ, ಹೇಳ್ತೀನಿ ಕೇಳಿ. ಸಿಡ್ನಿಯಲ್ಲಿ ಅಟ್ಯಾಕ್ ಆದಾಗ ಆಸ್ಟ್ರೇಲಿಯಾ ಮೀಡಿಯಾ ಏನ್ ಹೇಳ್ತು ಗೊತ್ತಾ? ಇಸ್ಲಾಮಿಕ್ ಟೆರರಿಸಂ ನೇರವಾಗಿ ಮಾತಾಡ್ತು, ನೋ ಕನ್ಫ್ಯೂಷನ್. ಅಲ್ಲಿನ ಸಮಾಜ ಆ ತಂದೆ ಮಗನನ್ನ ರಾಕ್ಷಸರು ಅಂತ ಕರೆದ್ರು. ಆದ್ರೆ ಭಾರತದಲ್ಲಿ ಏನಾಗುತ್ತೆ, ನಮ್ಮಲ್ಲಿ ಸೋಕಾಲ್ಡ್ ಬುದ್ಧಿಜೀವಿಗಳು, ಇಂಟೆಲೆಕ್ಚುಯಲ್ಸ್ಗಳವರು ಮೈಕ್ರೋಸ್ಕೋಪ್ ಇಟ್ಕೊಂಡು ಬರ್ತಾರೆ. ಭಯೋತ್ಪಾದಕನ ಕಿಸೆಯಲ್ಲಿ ಏನಾದ್ರೂ ಪೆನ್ ಸಿಕ್ಬಿಟ್ರೆ ಸಾಕು, ಅಯ್ಯೋ ಪಾಪ ಇವನು ಕವಿ ಆಗಬೇಕಿತ್ತು, ಭಟ್ಕಳದ ಟೀಚರ್ ಮಗ ಇವನು, ಸಿಸ್ಟಮ್ ಇವನ ಕೈಯಲ್ಲಿ ಗನ್ ಹಿಡಿಸ್ತು ಅಂತ ಸಿಂಪತಿ ಕ್ರಿಯೇಟ್ ಮಾಡ್ತಾರೆ. ನಾನು ಯಾವಾಗ್ಲೂ ಒಂದು ಮಾತು ಹೇಳ್ತಾನೆ ಇರ್ತೀನಿ, ಭಯೋತ್ಪಾದನೆಗೆ ಧರ್ಮ ಇಲ್ಲ ಅನ್ನೋದು ಥಿಯರಿ ಮಾತ್ರ. ಆದ್ರೆ ಪ್ರಾಕ್ಟಿಕಲ್ ಆಗಿ ನೋಡಿದ್ರೆ ಅಟ್ಯಾಕ್ ಮಾಡೋರು ಅಲ್ಲಾಹುನ ಹೆಸರಿನಲ್ಲೇ ಮಾಡ್ತಾರೆ. ಸಿಡ್ನಿಯಲ್ಲಿ ಅಟ್ಯಾಕ್ ಮಾಡಿದವನನ್ನ ಹಿಡಿದು ಕೊಟ್ಟಿದ್ ಯಾರು? ಒಬ್ಬ ಹಣ್ಣು ಮಾರ್ತಾ ಇದ್ದಂತಹ ಒಬ್ಬ ಮುಸ್ಲಿಂ ವ್ಯಕ್ತಿ. ಅಂದ್ರೆ ಅರ್ಥ ಏನು? ಇಲ್ಲಿ ಇರುವುದು ಮುಸ್ಲಿಂ ವರ್ಸಸ್ ಮುಸ್ಲಿಂ ಯುದ್ಧ ಕೂಡ ಹೌದು. ಒಂದು ಕಡೆ ಶಾಂತಿ ಬೇಕು ಅನ್ನೋರು, ಇನ್ನೊಂದು ಕಡೆ 72 ಕನ್ಯೆಯರ ಆಸೆಗೆ ಅಮಾಯಕರನ್ನ ಕೊಲ್ಲೋರು. ಆದ್ರೆ ನಾವು ಈ ಬಗ್ಗೆ ಮಾತಾಡಿದ್ರೆ ನಮ್ಮನ್ನ ಮತಾಂಧರು, ಮನುವಾದಿ ಅಂತ ಹಣೆ ಪಟ್ಟಿ ಕಟ್ತೀರಾ. How ironic you people. ಈಗ ದುಡ್ಡಿನ ವಿಚಾರಕ್ಕೆ ಬರೋಣ. Follow the money. Pakistan ದಿವಾಳಿ ಆಗೋಗಿದೆ, ಹೌದಾ? ನಿಜನ? ಅಲ್ಲಿನ ಜನರಿಗೆ ತಿನ್ನೋಕೆ ಹಿಟ್ಟಿಲ್ಲ ಅಂತ ಜನ ಮಾತಾಡ್ತಾರೆ. ಆದ್ರೆ ಅವರ ಮಿಲಿಟರಿ ಹತ್ರ ಬಾಂಬು ಮತ್ತು ಗುಂಡುಗಳಿಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಉತ್ತರ ಸಿಂಪಲ್, IMF ಮತ್ತು ಅಮೆರಿಕ. ಅಮೆರಿಕದ ಟ್ಯಾಕ್ಸ್ ಪೇಯರ್ಸ್ ದುಡ್ಡು IMF loan ಹೆಸರಿನಲ್ಲಿ ಪಾಕಿಸ್ತಾನಕ್ಕೆ ಹೋಗುತ್ತೆ. ಆ ದುಡ್ಡು ಅಭಿವೃದ್ಧಿಗೆ ಹೋಗಲ್ಲ ಸ್ವಾಮಿ, ಅದು ನೇರವಾಗಿ ಟೆರರಿಸಂ ಫಂಡಿಂಗ್ ಹೋಗುತ್ತೆ. ಅಮೆರಿಕ ಅಂದ್ಕೊಂಡಿತ್ತು ನಾವು ಹಾವಿಗೆ ಹಾಲುಣಿಸಿದ್ರೆ ಅದು ನಮ್ಮ ಪಕ್ಕದ ಮನೆಯವರನ್ನ ಮಾತ್ರ ಕಚ್ಚುತ್ತೆ ಅಂತ. ಆದ್ರೆ ಇತಿಹಾಸ ಹೇಳೋದೇನ್ ಗೊತ್ತಾ? ಹಾವು ಯಾರಿಗೆ ಆದರೂ ಹಾವೇ. ಇವತ್ತು ಅದೇ ಹಾವು ಸಿಡ್ನಿಯಲ್ಲಿ ಹೆಡೆ ಎತ್ತಿದೆ, ನಾಳೆ ಲಂಡನ್ನಲ್ಲೋ ನ್ಯೂಯಾರ್ಕ್ನಲ್ಲೋ ಎತ್ತಬಹುದು. ಹುಷಾರಾಗಿರಿ. ಪಹಲ್ಗಾಮ್ನಲ್ಲಿ ಚೆಲ್ಲಿದ ರಕ್ತಕ್ಕೂ ಸಿಡ್ನಿಯಲ್ಲಿ ಚೆಲ್ಲಿದ ರಕ್ತಕ್ಕೂ ಒಂದೇ ಸ್ಪಾನ್ಸರು, ಅದು ಪಾಕಿಸ್ತಾನದ ಡೀಪ್ ಸ್ಟೇಟ್. ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ, ನಾವು ನಮ್ಮ ಕಂಫರ್ಟ್ ಝೋನ್ ನಲ್ಲಿ ಕೂತು ಇದೆಲ್ಲ ಕಾಶ್ಮೀರದಲ್ಲಿ ನಡೀತಾ ಇದೆ, ಆಸ್ಟ್ರೇಲಿಯಾದಲ್ಲಿ ನಡೀತಾ ಇದೆ, ನಮ್ಗೇನು ಅಂತ ಅನ್ಕೋಬಹುದು. ಆದ್ರೆ ನೆನಪಿರ್ಲಿ, the virus is spreading. ಇದು ಗಡಿಗಳ ಯುದ್ಧ ಅಲ್ಲ, ಇದು ಸಿವಿಲೈಸೇಷನ್ ವಾರ್. ಒಂದು ಕಡೆ ಎಲ್ಲರೂ ಒಟ್ಟಿಗೆ ಬದುಕೋಣ ಅನ್ನೋ ಸಿದ್ಧಾಂತ, ಇನ್ನೊಂದು ಕಡೆ ನನ್ನ ದೇವರು ಮಾತ್ರ ಸತ್ಯ, ಉಳಿದವರು ಸಾಯ್ಬೇಕು ಅನ್ನೋ ಸಿದ್ಧಾಂತ. ನೀವು ನಿಮ್ಮ ಮಕ್ಕಳಿಗೆ ಏನ್ ಕಲಿಸ್ತೀರಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಪಹಲ್ಗಾಮ್ ಮತ್ತು ಸಿಡ್ನಿ ಕೇವಲ ಉದಾಹರಣೆಗಳು ಮಾತ್ರ. ಇದು ರ್ಯಾಂಡಮ್ ದಾಳಿ ಅಲ್ಲ, ಇದು ಪಕ್ಕಾ Targeted Killing. ಅವರಿಗೆ ತಾವು ಯಾರನ್ನ ಕೊಲ್ತಿದ್ದೀವಿ, ಯಾಕೆ ಕೊಲ್ತಿದ್ದೀವಿ ಅಂತ ಸ್ಪಷ್ಟವಾಗಿ ಗೊತ್ತಿತ್ತು. ಈ ಎರಡೂ ಕಡೆ ರಕ್ತ ಚೆಲ್ಲಿದವರ ಮೂಲ ಹುಡ್ಕೊಂಡು ಹೋದ್ರೆ ಸಿಗೋದು ಒಂದೇ ದೇಶ, ಪಾಕಿಸ್ತಾನ. ಜಗತ್ತು ಎಷ್ಟೇ ಮುಚ್ಚಿಟ್ಟರೂ ಟೆರರ್ ಮತ್ತು ಪಾಕಿಸ್ತಾನ ಒಂದೇ ನಾಣ್ಯದ ಎರಡು ಮುಖಗಳು. ಎಡಪಂಥೀಯರು ಭಯೋತ್ಪಾದನೆಗೆ ಧರ್ಮ ಇಲ್ಲ ಅಂತಾರೆ, ಆದ್ರೆ ಅಟ್ಯಾಕ್ ಮಾಡೋರು ಧರ್ಮದ ಹೆಸರಲ್ಲೇ ಬರ್ತಾ ಇದ್ದಾರೆ, ಧರ್ಮ ಕೇಳಿಯೇ ಕೊಲ್ತಾರೆ. ಇದು ಕಠೋರ ವಾಸ್ತವ ಸ್ವಾಮಿ. ಸಮಸ್ಯೆ ನಾವು ಯಾರು ಅನ್ನೋದ್ರಲ್ಲಿಲ್ಲ, ಸಮಸ್ಯೆ ಇರೋದು ಅನ್ಯ ಧರ್ಮೀಯರು ಶತ್ರುಗಳು ಅನ್ನೋ ಆವೇಶದಲ್ಲಿದೆ. ನಾವು ಎಚ್ಚೆತ್ತುಕೊಳ್ದಿದ್ರೆ ನಾಳೆ ಇದೇ ಪ್ರಶ್ನೆ ನಮಗೂ ಎದುರಾಗ್ಬೋದು. ನಾವಿವಾಗ್ಲೂ ಟೆರರಿಸಮ್ ಹ್ಯಾಸ್ ನೋ ರಿಲಿಜನ್ ಅಂತ ಸುಳ್ಳು ಹೇಳ್ಕೊಂಡು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತ್ರೆ ಮುಂದಿನ ದಿನ ನಿಮ್ಮ ಮಕ್ಕಳಿಗೆ ಧರ್ಮ ಯಾವುದು ಅಂತ ಕೇಳಿ ಮನೆ ಬಾಗಿಲಿಗೆ ಬಂದು ಹುಡುಕಿ ಹೊಡಿಬೋದು. ಎಚ್ಚೆತ್ಕೊಳ್ಳಿ, ಪ್ರಶ್ನೆ ಮಾಡಿ, ಈ Uncomfortable Truth ಅನ್ನು ಒಪ್ಕೊಳ್ಳಿ. ನಿಮ್ಮ ಅಭಿಪ್ರಾಯ ಏನು ಕೆಳಗಡೆ ಕಮೆಂಟ್ ನಲ್ಲಿ ಬರೀರಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡೋದನ್ನ ಮರಿಬೇಡಿ, ಯಾಕೆಂದ್ರೆ ಕೆಲವೊಂದಷ್ಟು ಬುದ್ಧಿಜೀವಿಗಳು ನೋಡ್ಬೇಕಲ್ಲ ಈ ವಿಡಿಯೋನ, ಸತ್ಯ ತಲುಪಬೇಕು. ಅಂಟಿಲ್ ನೆಕ್ಸ್ಟ್ ಟೈಮ್, ಜೈ ಹಿಂದ್, ಜೈ ಭಾರತ್.